ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. AI artificial intelligence ಅನ್ನೋದು ಪ್ರಸ್ತುತ ಕಾಲದಲ್ಲಿ ಟ್ರೆಂಡಿಂಗಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ಇದಕ್ಕಿಂತ ಮುಂಚೆ ಜಿಬ್ಲಿ ಫೋಟೋಸ್ ಅಂತ ಹೇಳಿ ಟ್ರೆಂಡಿಂಗಲ್ಲಿ ಇತ್ತು. ಅಂದರೆ ಒಂದು ಫೋಟೋವನ್ನು ಗ್ಯಾಲರಿ ಮುಖಾಂತರ ಹಾಕಿ ಅದಕ್ಕೆ ಚಾಟ್ ಜಿಪಿಟಿಯಲ್ಲಿ ಪ್ರಾಂಪ್ಟನ್ನು ಕೊಟ್ಟರೆ ಅದು ಜಿಬ್ಲಿ ಫೋಟೋವಾಗಿ ಪರಿವರ್ತನೆ ಮಾಡಿ ನಮಗೆ ಕೊಡ್ತಾ ಇದ್ರು. ಅದನ್ನು ಸ್ಟೇಟಸ್ಗೆ, ಸ್ಟೋರೀಸ್ಗೆ ಪೋಸ್ಟ್ ಮಾಡ್ಕೊತಾ ಇದ್ರು. ಆವಾಗ ಟ್ರೆಂಡಿಂಗಲ್ಲಿ ಇತ್ತು. ಅದು ಬಳಸೋದು ಅಷ್ಟೊಂದು ಸೇಫ್ ಅಲ್ಲ, ಬಳಸೋದು ಅಷ್ಟೊಂದು ಸೇಫ್ ಅಲ್ಲ ಅಂತ ಪೊಲೀಸವರು ಸೋಷಿಯಲ್ ಮೀಡಿಯಾ ಮೂಲಕ ಎಚ್ಚರ ಮಾಡಿದ್ರು. ಆವಾಗ ಈ ಟ್ರೆಂಡು ಸ್ವಲ್ಪ ಇವಾಗ ಕಡಿಮೆ ಆಗೋಯ್ತು. ಇವಾಗ ಪ್ರಸ್ತುತ ಕಾಲ ಟ್ರೆಂಡ್ ಅಲ್ಲಿರ್ತಕ್ಕಂಥದ್ದು ಜೆಮಿನಿ ಅಂತಕ್ಕಂತಹ ಒಂದು ಏನು ಫೋಟೋಸ್ ಎಡಿಟಿಂಗು. ಈ ಜೆಮಿನಿಯಲ್ಲಿ ಏನು ಮಾಡುತ್ತೆ, ಸ್ಕ್ಯಾನ್ ಮಾಡುತ್ತೆ. ಸ್ಕ್ಯಾನ್ ಮಾಡಿ ನೀಟಾಗಿ ಫೋಟೋವನ್ನು ಕೊಡುತ್ತೆ. ಈ ಜೆಮಿನಿ ಅಂತಕ್ಕಂಥದ್ದು ಸಹ ಅಷ್ಟೊಂದು ಸೇಫ್ ಅಲ್ಲ ಅಂತ ಪೊಲೀಸ್ ಅವರು ಸೋಷಿಯಲ್ ಮೀಡಿಯಾ ಮುಖಾಂತರ ಎಚ್ಚರ ಮಾಡ್ತಾ ಇದ್ರೆ, ದಯವಿಟ್ಟು ಪೊಲೀಸ್ ಅವ್ರ ಮಾತುಗಳಲ್ಲೇ ಕೇಳಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಒಂದ್ಸರಿ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ.
ನಾನು ನಿಮ್ಮ ಸುಮನ್ ಪೊಲೀಸ್. ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಈ ರೀತಿಯಾಗಿರ್ತಕ್ಕಂಥ ವಿಡಿಯೋ ಎಡಿಟಿಂಗ್ ಅನ್ನ ಅಥವಾ ಫೋಟೋ ಎಡಿಟಿಂಗ್ ಅನ್ನ ಮಾಡ್ತಾ ಇದ್ರೆ ದಯವಿಟ್ಟು ಮಾಡಬೇಡಿ. ಈ ಒಂದು ಆ್ಯಪ್ ಫೇಕ್ ಅಥವಾ ನಿಮಗೆ ಅನಾನುಕೂಲವಾಗ್ತಕ್ಕಂಥ ಒಂದು ಆ್ಯಪ್ ಇದೆ. ಆ ಒಂದು ಆ್ಯಪ್ ನ ಒಂದು ಡಿಸ್ಕ್ಲೈಮರ್ ಅಲ್ಲೇ ಬರ್ತಿದ್ದಾರೆ, ಈ ಆ್ಯಪ್ ಓನ್ಲಿ ಟ್ರೈನಿಂಗ್ ಪರ್ಪಸ್ ಇದೆ ಅಂತ ಹೇಳಿ. ಅದಕ್ಕಾಗಿ ನೀವು ಅಂದ್ರೆ ಶೋಕಿಗೆ ಬಿದ್ದು ಇಂಥ ಆ್ಯಪ್ಗಳಲ್ಲಿ ವಿಡಿಯೋ ಅಥವಾ ಫೋಟೋ ಎಡಿಟಿಂಗ್ ಅನ್ನ ದಯವಿಟ್ಟು ಮಾಡಬೇಡಿ. ಯಾಕೆಂದ್ರೆ ನಿಮ್ಮ ಡೇಟಾ ಸ್ಟೋರ್ ಆಗುವಂತ ಸಾಧ್ಯತೆ ಇರ್ತದೆ, ಅದೇ ರೀತಿಯಾಗಿ ಮಿಸ್ಯೂಸ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನಾನು ಹೇಳೋದೇನೆಂದ್ರೆ, ಮುಖ್ಯವಾಗಿ ಹೆಣ್ಣು ಮಕ್ಕಳು ಮತ್ತು ಮಕ್ಕಳ ಫೋಟೋ ಎಡಿಟಿಂಗ್ ಮಾತ್ರ ದಯವಿಟ್ಟು ಮಾಡಬೇಡಿ, ಆಯ್ತಾ? ಎಲ್ಲರೂ ಚೆನ್ನಾಗಿರಿ, ಆರಾಮಾಗಿರಿ, ಸುರಕ್ಷಿತವಾಗಿ.
ಕೇಳಿದ್ರಲ್ವಾ, ಪೊಲೀಸ್ ಅವರೇ ಇದನ್ನ ಎಚ್ಚರ ಮಾಡ್ತಾ ಇದ್ದಾರೆ, ಇದು ಫೇಕ್ ಆ್ಯಪ್, ದಯವಿಟ್ಟು ಇದನ್ನು ಯಾರು ಬಳಸಬೇಡಿ ಅಂತ ಪೊಲೀಸ್ ಅವ್ರು ಖುದ್ದಾಗಿ ಹೇಳ್ತಾ ಇದ್ದಾರೆ. ಆದ್ರೂ ನಮ್ಮ ಜನ ಕೇಳೋದಿಲ್ಲ. ಯಾವ ಟ್ರೆಂಡಲ್ಲಿದ್ರೆ ಅದನ್ನ ಕುರಿಗಳ ಥರ, ಕುರಿಗಳ ಮಂದೆ ಥರ ಅದನ್ನೇ ಫಾಲೋ ಮಾಡೋದು. ಅದು ಉಪಯೋಗ ಆಗುತ್ತೋ ಉಪಯೋಗ ಆಗಲ್ವಾ, ಅದರಿಂದ ಪ್ರಯೋಜನಗಳೇನು, ದುರುಪಯೋಗಗಳೇನು, ಅದನ್ನು ಮೊದಲು ತಿಳ್ಕೊಂಡು ಆಮೇಲೆ ಆ ಟ್ರೆಂಡನ್ನು ಫಾಲೋ ಮಾಡೋದನ್ನು ಕಲಿಬೇಕು ಅನ್ನೋಂಥ ವಿಚಾರ ಜ್ಞಾಪಕ ಇಟ್ಕೋಬೇಕು. ದಯವಿಟ್ಟು ಈ ಜೆಮಿನಿ ಅಂತಕ್ಕಂಥದ್ದನ್ನು ಬಳಸಬೇಡಿ, ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವತು.